ಇದ್ದಾರೆ, ಅವ್ರ ಜೊತೆಗೂ ಭೇಟಿ ಮಾಡ್ತೇವೆ, ಸ್ಥಳಗಳನ್ನು ಪರಿಶೀಲನೆ ಮಾಡ್ತೇವೆ ಮತ್ತು ದಾಖಲೆಗಳನ್ನು ಪರಿಶೀಲನೆ ಮಾಡಿ ಮತ್ತೆ ಅದರ ಸಂಬಂಧಪಟ್ಟಂತೆ ವರದಿಯನ್ನು ಸಾರ್ವಜನಿಕರ ಮುಂದೆ ಮಂಡನೆ ಮಾಡ್ತೇವೆ. ಅಂದ್ರೆ ಈ ತರ ಇದೆ, ಸರ್ಕಾರದಿಂದ ಅನುದಾನ ಬಂದಿತ್ತು, ಈ ರೀತಿ ಅನುಷ್ಠಾನ ಮಾಡಿದ್ದಾರೆ ಮತ್ತು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂದ್ರೆ ಅವರ ಸಲಹೆ ಸೂಚನೆಗಳನ್ನು ತೆಗೆದುಕೊಳ್ಳೋದ್ರ ಜೊತೆಗೆ ನಮಗೆ ತಿಳಿದಷ್ಟು ಮಟ್ಟದಲ್ಲಿ ನಾವು ಏನು ವರದಿಯಲ್ಲಿ ಗಮನಿಸಿದ ಗಂಭೀರ ಅಂಶಗಳು ಇರಲಿ ಅಥವಾ ಉತ್ತಮ ಅಂಶಗಳಿರಲಿ, ಅದನ್ನು ಸರ್ಕಾರಕ್ಕೆ ವರದಿ ಸಲ್ಲಿಸುವುದು ಇದು ಪ್ರಕ್ರಿಯೆಯಾಗಿದೆ. ಇದು ಮುಂಚೆ ಏನಂತ ಹೇಳಿದ್ರೆ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ 2009ರಿಂದ ಜಾರಿಗೆ ಬಂದಿದೆ. ಆದರೆ ಅದು ಗ್ರಾಮೀಣ ಅಭಿವೃದ್ಧಿಗೆ ಮಾತ್ರ ಸೀಮಿತವಾಗಿದೆ. ತದನಂತರದಲ್ಲಿ ಇದರ ಕಾರ್ಯವೈಖರಿಯನ್ನು ಗಮನಿಸಿ ಸರ್ಕಾರ ಇದು ಶಿಕ್ಷಣ ಯೋಜನೆಗೂ ಕೂಡ ಜಾರಿ ಮಾಡುವ ಅಂತ ಹೇಳಿ, ಅದಕ್ಕೆ ಶಿಕ್ಷಣ ಯೋಜನೆ ಮಾತ್ರ ಅಲ್ಲ, ಏನು ಸರ್ಕಾರದ 26 ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಎಲ್ಲ ಯೋಜನೆಗಳಿಗೂ ಕೂಡ ಸಾಮಾಜಿಕ ಪರಿಶೋಧನೆಗೆ ಅಳವಡಿಸಬೇಕಂತ ಹೇಳಿ, ಈಗ ಮೊದಲನೇದಾಗಿ ಅಂತ ಹೇಳಿದ್ರು ಕೂಡ ನಾವು ನರೇಗಾ ಯೋಜನೆ ಆದ ನಂತರ 15ನೇ ಹಣಕಾಸಿಗೆ ತಗೊಂಡು, ಅದೇ ರೀತಿ ಶಿಕ್ಷಣ ಯೋಜನೆಯಾದ ಸಮಗ್ರ ಶಿಕ್ಷಣ ಮತ್ತು ಪ್ರಧಾನಮಂತ್ರಿ ಕೌಶಲ್ಯ ಶಕ್ತಿ ಯೋಜನೆಯಲ್ಲಿ ಕೂಡ ಸಾಮಾಜಿಕ ಪರಿಶೋಧನೆ ಮಾಡಬೇಕಂತ ಹೇಳಿ ಈ ವರ್ಷದಿಂದ ಜಾರಿ ಮಾಡಿದ್ದಾರೆ. ಅದರ ಪ್ರಕಾರವಾಗಿ ನಾವು ಒಟ್ಟು 4 ದಿನಗಳ ಕಾಲ, ಅಂದ್ರೆ ಒಂದು ಶಾಲೆಯಲ್ಲಿ ಸಮಗ್ರ ಶಿಕ್ಷಣ ಯೋಜನೆಯಲ್ಲಿ ಅಂದ್ರೆ ಏನು ಸರ್ಕಾರದಿಂದ ಅನುದಾನ ಬಿಡುಗಡೆಯಾಗಿತ್ತು, ಅನುದಾನಕ್ಕೆ ಸಂಬಂಧಪಟ್ಟಂತೆ ಏನು ಖರ್ಚು ವೆಚ್ಚ ಮಾಡಿದ್ವಿ, ಅಂದ್ರೆ ಈ ಸಮಗ್ರ ಶಿಕ್ಷಣ ಯೋಜನೆಯಲ್ಲಿ ಮಕ್ಕಳಿಗೆ ಪಠ್ಯ ಪುಸ್ತಕಗಳನ್ನು ವಿತರಣೆ ಮಾಡುವುದು, ಶೂಸ್ಗಳನ್ನು ವಿತರಣೆ ಮಾಡುವುದು, ಆನಂತರ ಗೃಹ ಆಧಾರಿತ ಮಕ್ಕಳು ಏನಾದರೂ ಇದ್ರೆ ಅಂಗವಿಕಲ ಮಕ್ಕಳಿಗೆ ಅವರಿಗೆ ನೋಡ್ಕೊಳ್ಳಿಕ್ಕೆ ವ್ಯವಸ್ಥೆ, ಅವರಿಗೆ ಬೆಂಗಾವಲು ಭತ್ಯೆ, ಆಮೇಲೆ ಸಾರಿಗೆ ಭತ್ಯೆ, ಇಂಥವೆಲ್ಲ ಮುಟ್ಟಿದಾವಿಲ್ಲ, ಮತ್ತೆ ಆ ಮಕ್ಕಳಿಗೆ ಯಾವ ರೀತಿ ಬೋಧನೆಯನ್ನು ಮಾಡ್ತಾ ಇದ್ದಾರೆ, ಮತ್ತೆ ಒಂದು ಶಾಲೆಯಲ್ಲಿರುವಂತಹ ಮೂಲಭೂತ ಸೌಲಭ್ಯಗಳು, ಅಂದ್ರೆ ಒಂದು ಶಾಲೆ ನಡಿಬೇಕಂತ ಹೇಳಿದ್ರೆ ಅಲ್ಲಿ ಮುಖ್ಯವಾಗಿ ಕೊಠಡಿ ಇರಬೇಕು, ಶೌಚಾಲಯ ಇರಬೇಕು, ನೀರಿನ ವ್ಯವಸ್ಥೆ ಇರಬೇಕು, ಅದಕ್ಕಿಂತ ಮುಖ್ಯವಾಗಿ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರು ಇರಬೇಕು, ಮತ್ತೆ ಶಾಲೆಯಲ್ಲಿ ಕಲಿಸ್ಬೇಕಂದ್ರೆ ಉತ್ತಮ ವಾತಾವರಣ ಇದೆ ಇಲ್ಲ, ಮತ್ತೆ ಆ ಮಕ್ಕಳು ಹೇಗೆ ಕಲಿಕೆಯಲ್ಲಿ ಮುಂದಿದ್ದಾರೆ ಅಥವಾ ಹಿಂದಿದ್ದಾರೆ, ಪ್ರತಿಯೊಂದನ್ನು ಗಮನಿಸಿ ಒಂದು 134 ಪ್ರಶ್ನಾವಳಿಗಳು ಒಂದು ನಮಗೆ ಇದು ಕೊಟ್ಟಿದ್ದಾರೆ. ಆ ಪ್ರಶ್ನೆಗಳನ್ನು ಕೇಳಿ ಸಂಗ್ರಹಿಸಿ ಮಾಹಿತಿಯನ್ನು ಅದರಲ್ಲಿ ಕಳಿಸ್ಬೇಕಂತ ಹೇಳಿ ಅದರ ಪ್ರಕಾರ ನಾವು ವರದಿಯನ್ನು ಸಿದ್ಧಪಡಿಸಿ ಸಲ್ಲಿಸುವುದಿದೆ. ಅದರ ಜೊತೆಗೆ ನಾವು ಪಾಲಕರ ಮನೆ ಭೇಟಿನೂ ಮಾಡ್ತೇವೆ. ಅಂದ್ರೆ ನಿಮ್ಮ ಮಕ್ಕಳಿಗೆ ಏನಾದ್ರು ಅಂದ್ರೆ ಒಂದು ಮಗು ಹುಟ್ಟಿದೆ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣ ಸಿಗ್ಬೇಕು, ಅಂದ್ರೆ ಅದು ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಶಿಕ್ಷಣ ಸಿಗ್ಬೇಕು, ಯಾರು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಸರ್ಕಾರ ಈ ಯೋಜನೆಗಳನ್ನು ಜಾರಿಗೆ ತಂದಿದೆ. ಅದರಲ್ಲಿ ಯಾರಿಗಾದ್ರೂ ಸಮಸ್ಯೆ ಆಗ್ತಾ ಇದೆಯಾ ಅಥವಾ ಯಾರಾದ್ರೂ ಪೀಡಿತರಾಗಿದ್ದಾರೆ, ಅದನ್ನು ಇದರ ಮೂಲಕ ಕಂಡುಕೊಂಡು ಒಂದು ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳುವ ಉದ್ದೇಶದಿಂದ ಈ ವ್ಯವಸ್ಥೆಯನ್ನ ಮಾಡಿದೆ. ಅದೇ ಪ್ರಕಾರವಾಗಿ ನಾವು 4 ದಿನ ಇಟ್ಕೊಂಡು ಶಾಲೆಯಲ್ಲಿ ಅದಕ್ಕೆ ನಿಮ್ದೆಲ್ಲ ಸಿಬ್ಬಂದಿಗಳದ್ದು ಸಹಕಾರ ಬೇಕು, ಪೋಷಕರ ಸಹಕಾರ ಇದ್ರೆ ಇದು ಕಾರ್ಯಕ್ರಮ ಒಳ್ಳೆಯ ರೀತಿಯಿಂದ ಮಾಡ್ಬೋದು ಅಂತ ಹೇಳ್ತಾ ನನಗಿಷ್ಟು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದ.